ಎರಡು ಸಾವಿರದ ಹತ್ತರಿಂದ ನಾನು ಆ, ಸಂಪೂರ್ಣವಾಗಿ ಸ್ವಲ್ಪ ಸಿನಿಮಾದಿಂದ ಬ್ರೇಕ್ ತಗೊಂಡು ಆ, ಕೃಷಿನಲ್ಲಿ ತೊಡಗಿಸ್ಕೊಂಡೆ. ಎರಡು ಸಾವಿರದ ಹತ್ತರಲ್ಲೇ ಹೈನುಗಾರಿಕೆನ ಪ್ರಾರಂಭ ಮಾಡಿದೆ. ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಮಂಡ್ಯ ತಾಲೂಕಿಗೆ highest milk producer and highest milk supplier K M F ಹೋದೆ ನಾನು ಮನ್ಮೂಲ್ಗೆ. ಅದಾದ ನಂತರ ಎರಡು ಸಾವಿರದ ಹದಿನೈದು ಹದಿನಾರನಲ್ಲಿ ತೋಟಗಾರಿಕೆ ಇಲಾಖೆಯಿಂದ ನನ್ನ ತೋಟಗಾರಿಕೆ ಬೆಳೆಗಳಿಗೆ ನಾನು ಪ್ರಗತಿಪರ ರೈತ ಅಂತ ಗುರುತಿಸ್ಕೊಂಡೆ. ಈ ಮಧ್ಯೆ Agriculture Extension Services for Input Dealers ಅನ್ನೋ ಒಂದು ಅಗ್ರಿಕಲ್ಚರ್ ಕೋರ್ಸ್ನು ಸಹ ಮಾಡಿ ನಾನು ಅದರಲ್ಲಿ ಗೋಲ್ಡ್ ಮೆಡಲ್ನು ತಗೊಂಡೆ. ಹೈನುಗಾರಿಕೆ ಮಾಡಬೇಕಾದ್ರೆ ನಾನು ಹೈನುಗಾರಿಕೆಯಲ್ಲಿ ಬಹಳ ಪ್ರಮುಖವಾದ ಸಮಸ್ಯೆ ಏನು ಅಂತ ಮನಗೊಂಡಾಗ ಈ ಮೇವಿನ ನಿರ್ವಹಣೆ. ಈ ಮೇವಿನ ನಿರ್ವಹಣೆನ ಏನಾದರೂ ಅದಕ್ಕೊಂದು ಸಾಲ್ವೇಷನ್ನು, ಪರಿಹಾರನ ಕಂಡುಹಿಡಿಬೇಕು ಅನ್ನೋದು ನನ್ನ ಮುಂಚೆಯಿಂದನೂ ನನ್ನ ಮನಸ್ಸಿನಲ್ಲಿತ್ತು. ಆ ದಿಸೆಯಲ್ಲಿ ನಾನು ಸುಮಾರು ನಾಲ್ಕೈದು ವರ್ಷಗಳ ಕಾಲ ಎಂಟೈರ್ ಇಂಡಿಯಾ ಟ್ರಾವೆಲ್ ಮಾಡಿದೆ, ಅಬ್ಸರ್ವ್ ಮಾಡಿದೆ. ನನ್ನ ಮನಸ್ಸು ಬಂದ ನಂತರ ಆ, ಈಗ ಹೈನುಗಾರಿಕೆಗೆ ಮತ್ತು ಲೈಫ್ ಸ್ಟಾಕ್ ಅನಿಮಲ್ಸ್ ಆಲ್ ಜಾನುವಾರುಗಳ ಸಾಕಾಣಿಕೆಗೆ ಅನುಕೂಲ ಆಗೋ ರೀತಿಯಲ್ಲಿ ನಾನು ಸೈಲೇಜ್, ರಸಮೇವು ಹಾಗೂ ಕಂಪ್ಲೀಟ್ ಬ್ಯಾಲೆನ್ಸ್ಡ್ ಫೀಡ್, ಅಂದರೆ ಒಂದು ಫೀಡ್ನಲ್ಲಿ ಸಂಪೂರ್ಣವಾಗಿ ಅದಕ್ಕೆ ಸೇರಬೇಕಾದಂಥ ಸಮತೋಲನ ಆಹಾರನ ಒದಗಿಸೋ ರೀತಿಯಲ್ಲಿ ಒಂದು ಫೀಡ್ನ ಮ್ಯಾನುಫ್ಯಾಕ್ಚರ್ ಮಾಡಬೇಕು ಅಂತೇಳಿ ಒಂದು ಕನಸನ್ನು ಕಟ್ಕೊಂಡಿದ್ದೆ. ಅದು ಸಾಕಾರಗೊಂಡಿದೆ. ಈಗ ನಾನು ಸೈಲೇಜ್ ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಕ್ಯಾಟಲ್ ಫೀಡನ್ನು ಜರ್ಮಿನೋ I T I B Impact Tomorrow Agro Ventures ಅನ್ನೋ ಕಂಪ್ನಿ ಹೆಸರಿನಲ್ಲಿ ಜರ್ಮಿನೋ ಅನ್ನೋ ಫೀಡು ಮತ್ತು ಸೈಲೇಜನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ. ಈ ದಿಸೆನಲ್ಲಿ ಬರೋ ಹದಿನೇಳನೇ ತಾರೀಕು ಗುರುವಾರ ಆ ಪ್ರಾಡಕ್ಟನ್ನು ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಇದೇ ನಮ್ಮ ಅನಕೆರೆ ಊರಿನಲ್ಲೇ ಪ್ರಾಡಕ್ಟನ್ನು ಶ್ರೀಯುತ ನನ್ನ ಗುರುಗಳಾದಂಥ ಹಂಸಲೇಖ ಸರ್ ಅವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ನಮ್ಮ ಶಾಸಕರಾದಂಥ ರವಿಕುಮಾರ್ ಗಣಿಗ ಅವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಮತ್ತು ನಮ್ಮ ಕೆಲವು ಮುಖ್ಯ ಅತಿಥಿಗಳಾಗಿ ಆ, ಶ್ರೀಯುತ ಜೋಗಿಯವರು, ಖ್ಯಾತ ರೈತ ಹಾಗೂ ಪತ್ರಕರ್ತರು, ಆ, ಇನ್ನು ಇತರೆ ನಮ್ಮ ಡಿಪಾರ್ಟ್ಮೆಂಟ್, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಹಾಗೂ ಪಶುಸಂಗೋಪನಾ ಇಲಾಖೆಯಿಂದ ಆ, ಹತ್ತು ಹಲವು ಅಧಿಕಾರಿಗಳು ಸಹ ಭಾಗಿಯಾಗ್ತಾ ಇದ್ದಾರೆ. ಪ್ರಮುಖವಾಗಿ ಈ ದಿನದ ಸಭೆಯ ಉದ್ದೇಶ, ನೀವು ದಯವಿಟ್ಟು ಆ ಸಮಾರಂಭಕ್ಕೆ ಬರಬೇಕು, ನಮ್ಮ ಜೊತೆ ಭಾಗಿಯಾಗಬೇಕು ಅಂತ ನಿಮ್ಮನ್ನ ಆಹ್ವಾನಿಸ ಆಹ್ವಾನ ಮಾಡೋದಕ್ಕೋಸ್ಕರ ನಾನು ಬಂದಿದ್ದೀನಿ.